ಹಾಯ್ ಹಲೋ ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜ್ಯೋತ ಅವರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳು ಮಾಡಿಸ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳನ್ನು ಬರ್ತಾ ಇದ್ದಾವೆ.
ರಾಷ್ಟ್ರೀಯ ಕೋಲಿ ಬೆಸ್ತ ಹಿಂದುಳಿದ ವರ್ಗ ಹಾಗೂ ಅತಿ ಹಿಂದುಳಿದ ವರ್ಗಗಳ ಮಠಾಧೀಶ್ವರರ ಮಹಾಸಭಾ ಒಕ್ಕೂಟ ಬೆಂಗಳೂರು ರಾಷ್ಟ್ರೀಯ ಅಧ್ಯಕ್ಷರಾಗಿ ನಾವೊಂದು ಸಮಾಜಕ್ಕೆ ಕರೆ ನೀಡಬೇಕಂತ ಮಾಡಿದ್ದೀವಿ. ಯಾಕಂದರೆ ವಿಷಯ ಏನಂದರೆ, ಮಾಜಿ ಸಂಸದರಾದ ಹೆಗಡೆಯವರು ಅವರು ಮೊನ್ನೆ ಸಂವಿಧಾನ ಬದಲಾವಣೆ ಮಾಡ್ತೀರ ಅನ್ನೋದ್ರ ಕುರಿತು ವಿಧಾನ ಪರಿಷತ್ ಸದಸ್ಯರಾದ ಎನ್ ರವಿಕುಮಾರ್ ಅವರು MLC Bengaluru ಇವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಅವ್ರ ಪಕ್ಷದ ಹಿತದೃಷ್ಟಿಯಿಂದ ಅದು ಒಳ್ಳೇದಿರ್ಬೋದು, ಕೆಟ್ಟದ್ದಿರ್ಬೋದು, ಅದು ಮತ್ತೊಂದು ಆಗ್ಬೋದು. ಆದರೆ ಮನುವಾದಿಗಳು ಯಾವ ರೀತಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದರೆ, ಒಬ್ಬ ಹಿಂದುಳಿದ ವರ್ಗದ ನಾಯಕ ಇಡೀ ಜೀವನವನ್ನೇ ABPಯಿಂದ ಹಿಡ್ಕೊಂಡು ಅವರು ಇಡೀ ಜೀವನವನ್ನೇ RSS, ABP ಮತ್ತು BJP ಪರವಾಗಿ ಜೀವನವನ್ನೇ ತೇದು ತೇದು ಗಂಧ ತೇದಂಗೆ ತೇದಿದ್ದಾರೆ. ಅಂಥ ವ್ಯಕ್ತಿಗೆ ಇವತ್ತು ಹಿಂದುಳಿದ ವರ್ಗದ ನಾಯಕನದ ಅನ್ನೋ ಒಂದೇ ಕಾರಣಕ್ಕೆ ನೀವು ಈ ನಮೂನಿ ಹಿಂದೂ ವಿರೋಧಿ ಅಂತೇಳಿ ಪ್ರಚಾರ ಕೊಟ್ಟು ಆ ನಾಯಕನ ತುಳಿಯೋ ಕೆಲಸ ಮಾಡ್ತಾ ಇದ್ದೀರಲ್ಲ, ಇದನ್ನ ರಾಷ್ಟ್ರೀಯ ಅಖಿಲ ಭಾರತ ಕೋಲಿ ಸಮಾಜ ಖಂಡನೆ ಮಾಡ್ತದೆ ಮತ್ತು ಕೋಲಿ ಸಮಾಜದ ಎಲ್ಲ ಸಮಾಜ ಬಾಂಧವರು ಇದರ ವಿರುದ್ಧ ಧ್ವನಿ ಎತ್ತಬೇಕು. ನಮಗೆ ಯಾವುದೇ ಪಕ್ಷ ಇಂಪಾರ್ಟೆಂಟ್ ಅಲ್ಲ, ನಮಗೆ ನಮ್ಮ ಜನಾಂಗದ ನಾಯಕರ ಕೈ ಬಲಪಡಿಸ್ಬೇಕಾಗೈತಿ. ಇದಷ್ಟೇ ನಮಗೆ ಬೇಕಾಗಿರೋ ವಿಷಯ. ಅದಕ್ಕೋಸ್ಕರ ಎನ್ ರವಿಕುಮಾರ್ ಅವರ ಪರವಾಗಿ ಇನ್ನು ಮುಂದೆ ಯಾರಾದರೂ ಅವರಿಗೆ ಅವಹೇಳನವಾಗಿ ಹೇಳಿಕೆ ನೀಡಿದರೆ ಇಡೀ ಕೋಲಿ ಸಮಾಜ ಅವರ ವಿರುದ್ಧ ಪ್ರತಿಭಟಿಸಬೇಕಾಗ್ತದೆ ಅಂತ ಹೇಳ್ತಾ ನಾ ಈ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಮೊದಲನೇದಾಗಿ ಈ ಸರಿ ನಾವು ಏನು ಬೀಜಗಳನ್ನು ನಾವು ವಿತರಣೆ ಮಾಡಿದ್ದೀವಿ, ಅದು ಕಳೆದ ವರ್ಷ UAS ರಾಯಚೂರಿನಲ್ಲಿ ಪರಿಶೀಲನೆ ಮಾಡಿ ಆ ವಿಲ್ಟ್ ಡಿಸೀಸ್ ಪ್ರೂಫ್ ಅಂದರೆ ನೆಟ್ಟೆ ರೋಗ ರೆಸಿಸ್ಟೆಂಟ್ ಬೀಜಗಳನ್ನು ನಾವು ಕೊಟ್ಟಿದ್ದೀವಿ. ಇದನ್ನು ತಮ್ಮ ನೆನಪಿದ್ರೆ 2.5-3 ವರ್ಷದ ಹಿಂದೆ ಬಹಳ ಆತಂಕಕಾರಿಯಾಗಿ ಈ ರೋಗ ನಮ್ಮ ಭಾಗದಲ್ಲಿ ಹರಡಿತ್ತು. ಇವಾಗ ಕೂಡ ಸ್ವಲ್ಪ ಜನರಲ್ಲಿ ಆತಂಕ ಏನಂದ್ರೆ ಅದು ನೋಡ್ಲಿಕ್ಕೆ ನೆಟ್ಟೆ ರೋಗ ತರ ಕಾಣುತ್ತೆ ಅಂದ್ಬಿಟ್ಟು ಆತಂಕ ಆಗಿದೆ. ಆದ್ರೆ ಅದು 2 ವಾರದ ಹಿಂದೆ ನನ್ನ ಗಮನಕ್ಕೆ ಬಂದ ತಕ್ಷಣ ನಾವು ಎಲ್ಲ ಸೈಂಟಿಸ್ಟ್ಗಳಿಗೆ ಅಲ್ಲಿಂದ ಕರೆಸಿ ಫೀಲ್ಡ್ ವಿಸಿಟ್ ಅನ್ನ ಮಾಡಿಸಿ, ಜಾಯಿಂಟ್ ಫೀಲ್ಡ್ ವಿಸಿಟ್ ನಮ್ಮ ಅಧಿಕಾರಿಗಳು ಮತ್ತೆ UAS Raichur ಅವರ ಜೊತೆ ಜಾಯಿಂಟ್ ಫೀಲ್ಡ್ ವಿಸಿಟ್ ಮಾಡಿಸಿ ಅದು ಪರಿಶೀಲನೆ ಮಾಡಿದಾಗ ಅದಕ್ಕೆ ಮ್ಯಾಕ್ರೋಫೋಮಿನಾ ಫಿಸೋಲಾ ಅಂತ ಹೇಳ್ತಾರೆ. ಅಂದ್ರೆ it is a dry root rot, ಒಣಬೇರು ಕೊಳೆ ರೋಗ ಅಂತ. ತೇವಾಂಶ ಕಮ್ಮಿ ಇರೋದ್ರಿಂದ ಭೂಮಿನಲ್ಲಿ ಅದು ಬೇರಿಗೆ ಹತ್ಕೊಂಡು ಅದು ಡ್ರೈ ಆಗಿರೋದ್ ಕಾರಣದಿಂದ ಇವತ್ತು ಇಷ್ಟೆಲ್ಲ ಸಮಸ್ಯೆ ಉಂಟಾಗ್ತಾ ಇದೆ. ಇದು ಪ್ರಕೃತಿನಲ್ಲಿ ಬರುವಂಥದ್ದು, ಅದು ಬೀಜಕ್ಕೆ ಅಥವಾ ಗಿಡದ ಸಮಸ್ಯೆ ಅಲ್ಲ. ಅದು ಯಾವಾಗ ಭೂಮಿನಲ್ಲಿ ತೇವಾಂಶ ಕಮ್ಮಿ ಆಗ್ತದೆ, ಆವಾಗ ಈ ಬೇರು ಸ್ವಲ್ಪ ಬೇರೆ ರೀತಿಯಾಗಿ ರಿಯಾಕ್ಟ್ ಮಾಡ್ಬಿಟ್ಟು ಅದಕ್ಕೆ ಈ ಬಿಳಿ ಹೇಗೆ ಯಾವ ರೀತಿ ನೆಟ್ಟೆ ರೋಗ ಕಾಣಿಸುತ್ತೆ ಹಾಗೆ ಕಾಣಿಸುತ್ತೆ.
ಮಾತಾಡ್ಬಿಡಂತ.
ಈಗ ಆಲ್ರೆಡಿ ನಮ್ಗೆ ಇದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಭಾಗದಲ್ಲಿ ನವೆಂಬರ್ನಲ್ಲಿ ಮಳೆ ಆಗ್ಬೇಕಾಗಿತ್ತು, ಆಗಿಲ್ಲ. ಆಲ್ಮೋಸ್ಟ್ ನಮ್ಗೆ ಸುಮಾರು 71.
ನೋಡಿ, ಇವತ್ತು ಫಾಲ್ ಆಗ್ತಾ ಇದೆ. ನಮ್ಮ ಸೈಕ್ಲೋನ್ ಏನಿದೆ ಅದು ಪುದುಚೇರಿ ಮತ್ತು ಅಲ್ಲಿ ಹತ್ರ ಫಾಲ್ ಆಗಿದೆ. ಈಗ ಹವಾಮಾನ ಇಲಾಖೆದು ನಮಗೆ ಮುನ್ಸೂಚನೆ ಪ್ರಕಾರ ಇವತ್ತು ಬೆಂಗಳೂರು ಮತ್ತು ಸುತ್ತಮುತ್ತ ಏರಿಯಾ ಕೂಡ ಸ್ವಲ್ಪ ಗಾಳಿ ಜಾಸ್ತಿ ಬರಲಿಕ್ಕೆ ಇದು ಮುನ್ಸೂಚನೆ ಇದೆ. ನಾಳೆ ಮತ್ತು ನಾಳೆದ್ದು ಕೆಲವು ಕಡೆಗೆ ಲೈಟ್ ಟು ಮಾಡ್ರೇಟ್ ಇದೆ ಮತ್ತು ಕೆಲವು ಕಡೆಗೆ ವೆರಿ ಹೆವಿ ರೈನ್ಫಾಲ್ನು ಬರ್ಬೋದು ಅಂತ ಇದೆ. ಈಗ ಯಾವ ಕಡೆಗೆ ವೆರಿ ಹೆವಿ ರೈನ್ಫಾಲ್ ಬರುತ್ತದೆ, ಯಾವ ಕಡೆಗೆ ಲೈಟ್ ಆ್ಯಂಡ್ ಮೀಡಿಯಂ ಬರುತ್ತೆ ಅದು ಹೇಳೋದಿಲ್ಲ. ಹೀಗಾಗಿ ನಾವು ಎಲ್ಲರೂ ಫುಲ್ ಎಚ್ಚರಿಕೆಯಲ್ಲಿ ನಮ್ಮ ಸಿಸ್ಟಮ್ಗೆ ಇಟ್ಟಿದ್ದೇವೆ. ಎಲ್ಲ ರಜೆ ಕ್ಯಾನ್ಸಲ್ ಆಗಿದೆ. ಹೀಗಾಗಿ ಮತ್ತು ಕೆಲವು ಅಧಿಕಾರಿಗಳು ಟ್ರೈನಿಂಗ್ ಮೇಲೆ ಹೋಗ್ತಾ ಇದ್ದಾರೆ, ಅವ್ರದ್ದು ಪರ್ಯಾಯ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಬೇರೆ ಯಾರಿಗೂ ರಜೆ ಇಲ್ಲ.
ಸರ್, ಈಗ ಈ ಬೆಂಗಳೂರಿನಲ್ಲಿರುವಂಥ BMTC bus ನಿಲ್ದಾಣ, ಮೆಜೆಸ್ಟಿಕ್, ಯಶವಂತಪುರ, ಶಾಂತಿನಗರ, ಓವರ್ ಆಲ್ ಎಲ್ಲ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ TTMC building ಕೂಡ ತೆರಿಗೆ ಕಟ್ಟಿಲ್ಲ. ನೀವೇನು ಪತ್ರ ಬರೆದಿದ್ದೀರಾ ಸಾರಿಗೆ ಇಲಾಖೆಗೆ?
ಅಲ್ಲ, ನಾವು ಅವ್ರ ಜೊತೆಗೆ 2-3 ಸಲ ಮಾತುಕತೆ ನಡೆಸಿದ್ದೇವೆ. ಅವ್ರಿಗೆ ಯಾವ ಥರದ್ದು ರಿಲ್ಯಾಕ್ಸೇಷನ್ ಕೊಡೋಕ್ಕೆ ಬರುವುದಿಲ್ಲ. ಸರ್ವಿಸ್ ಚಾರ್ಜಸ್ನಲ್ಲಿ ಕೊಡ್ಬೋದು. ಅಲ್ಲಿ ಅವರು ಏನು ಕಮರ್ಷಿಯಲ್ ಆಕ್ಟಿವಿಟಿ ನಡೆಸ್ತಾ ಇದ್ದಾರೆ, ಕೆಲವು ಅಂಗಡಿ ಕೊಟ್ಟಿದ್ದಾರೆ ಇತ್ಯಾದಿ ಇತ್ಯಾದಿ, ಅದಕ್ಕೆ ನಮಗೆ ಫುಲ್ ಕಮರ್ಷಿಯಲ್ ರೇಟ್ ಕೊಡಬೇಕಾಗಿರುತ್ತೆ. ಅವರು ಏನು ಹೇಳಿದ್ದಾರೆ, ನಮಗೆ ಕೆಲವು ಬಸ್ಸಸ್ ನಾವು ತಗೊಳ್ಳುವಾಗ ದುಡ್ಡು ಕೊಟ್ಟಿಲ್ಲ ಅವರಿಗೆ, ಮತ್ತು ಹಿಂದೆ ಲ್ಯಾಂಡ್ ತಗೊಳ್ಳುವಾಗ ಅದು ಲ್ಯಾಂಡ್ ಫಿಲ್ ಸೈಟ್ ಅಂತ ನಾವೇನು ಬಳಸ್ತಾ ಇದ್ದೀವಿ ಅದಕ್ಕೆ ದುಡ್ಡು ಕಟ್ಟಿಲ್ಲ, ಇದಕ್ಕಾಗಿ ನಮಗೆ ಸ್ವಲ್ಪ ದುಡ್ಡು ಕಟ್ತೀವಿ ಅಂತ ಹೇಳಿದ್ದಾರೆ. ಆ ಪ್ರಕಾರ ನಾವು ಕೂಡ 2-3 ಕೋಟಿ ದುಡ್ಡು ಕಟ್ತಾ ಇದ್ದೇವೆ.
ಎಷ್ಟು ಎಷ್ಟು ನಿಲ್ದಾಣ ಇದೆ ಸರ್? ಎಷ್ಟು
ಅವರು 29 ಕೋಟಿ, ಅವರಿಗೆ ಟೋಟಲ್ 41 ಕೋಟಿ ಇದೆ. ಅವರು ಏನೋ ನಾವು ಅವರಿಗೆ 1 ಕೋಟಿ 39 ಲಕ್ಷ ಲ್ಯಾಂಡ್ಗಳಿಗಾಗಿ, 3 ಕೋಟಿ 25 ಲಕ್ಷ ಅವರಿಂದ ನಾವು ಸುಮಾರು ಬಸ್ಗಳ ಸೌಲಭ್ಯ ವರ್ಷದಿಂದ ವರ್ಷಾಂತರಗಳಲ್ಲಿ ಪಡೆದು ಅವರಿಗೆ ದುಡ್ಡು ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ. ಆ ಪ್ರಕಾರ 5-6 ಕೋಟಿ ನಾವು ಅವ್ರಿಗೆ ಕೊಡಬೇಕು, ಅವರಿಂದ ನಾವು 41 ಕೋಟಿ ಪಡೆಯಬೇಕು. ಹೀಗಾಗಿ 6-5 ಕೋಟಿ ಕೊಡ್ತಾ ಇದ್ದೀವಿ ನಾವು. ಅವರು 27-28 ಕೋಟಿ ಕೊಡ್ತೀವಿ ಅಂತ ನಮ್ಮ ಲೆಕ್ಕ ಪ್ರಕಾರ ಇದ್ದಾರೆ.
ರಸ್ತೆ ಗುಂಡಿ ನೋಡಿ, ಈಗ ಸ್ವಲ್ಪ ಹವಾಮಾನ 2-3 ದಿವಸ ಸ್ವಲ್ಪ ನಮ್ಮ ಇದು ಕೆಲಸದಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ಆದರೆ ಮೇಜರ್ ಆಗಿ ನಮ್ಮ ಮೇಜರ್ ರೋಡ್ನಲ್ಲಿನೇ ಪಾಟ್ ಹೋಲ್ ಕಂಡು ಬಂದ್ರೇ ಕಷ್ಟ ಉಂಟಾಗ್ತಾ ಇದೆ. ಈಗ ನಾವು 700 ಕೋಟಿ.
ಅವರು ಚಂದ್ರಶೇಖರ್ ಸ್ವಾಮೀಜಿಯವರು ಮಾತಾಡಿದ್ದು ತಪ್ಪು. ನಾನು ಇದರಲ್ಲಿ ಯಾವ ದಾಕ್ಷಿಣ್ಯನೂ ಇಲ್ಲ. ಜಾತಿಗಳು, ಧರ್ಮಗಳು ಇದಕ್ಕೆಲ್ಲ ಪ್ರವೇಶ ಮಾಡಬಾರ್ದು, ಸಂವಿಧಾನದ ಹಕ್ಕು. ಅವರು ಕ್ಷಮಾಪಣೆ ಕೇಳಿದ್ದಾರೆ, ಇದು ನನಗೆ ಬಹಳ ಸಂತೋಷ. ಅವ್ರು ಅರ್ತ್ಕೊಂಡು ತಪ್ಪು ಅಂತ ಕೇಳಿದೆ. ಇಲ್ಲಿ ಅಶೋಕ್ ಅವರೇನೋ ಬೆಂಕಿ ಇಟ್ಬಿಟ್ಟು ಅದರಲ್ಲಿ ಬೀಡಿ ಸೇದ ಕೊಟ್ಬಿಟ್ಟಿದ್ದಾರೆ. ಸ್ವಾಮೀಜಿಗಳನ್ನ ಬಿಟ್ರೆ ನಾವು ಯಾರೋ ಸಮಾಜ ಸುಖ ಇರುವುದಿಲ್ಲ ಅಂತ. ಇದೇ ನಿರ್ಮಲಾನಂದ ಸ್ವಾಮೀಜಿ ಮುಂಚಿತವಾಗಿ ಬಾಲಗಂಗಾಧರ ಸ್ವಾಮೀಜಿ ಇದ್ರು. ಬಾಲಗಂಗಾಧರ ಸ್ವಾಮೀಜಿ ಮೇಲೆ ಕೇಸ್ ರಿಜಿಸ್ಟರ್ ಆದಾಗ, ಅವರು ಬೇಲ್ ತಗೊಳ್ಳುವಂತ ಪರಿಸ್ಥಿತಿ ಬಂದಾಗ, ಹತ್ತಾರು ವರ್ಷ ಕೇಸ್ ನಡೆದಾಗ, ಇದೇ ಚನ್ನಗಪ್ಪನವ್ರ ಕೈಲಿ FIR ಹಾಕಿಸಿದಾಗ ಅಶೋಕ್ ಅಣ್ಣ ಎಲ್ಲಿಗೆ ಹೋಗಿದ್ದ? ಬೇರೆಯವರಲ್ಲಿ ಎಲ್ಲಿಗೆ ಹೋಗಿದ್ರು? ಕಾನೂನು ಎಲ್ಲರಿಗೂ ಒಂದೇ. ಅದನ್ನು ಅವತ್ತು ಬಾಲಗಂಗಾಧರ ಸ್ವಾಮೀಜಿಯವರು ತಪ್ಪೇನು ಮಾಡಿರ್ಲಿಲ್ಲ. ಆದ್ರೂ ಕೂಡ ಅವತ್ತು ಇದೇ ಜನತಾದಳ ಸರ್ಕಾರ ಅವ್ರ ಮೇಲೆ ಕೇಸ್ ಹಾಕಿದ್ರು. ಇದು ದಾಖಲೆ, ಯಾರು ಇದನ್ನ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು, ಅಥವಾ ದುಃಖನೂ ಅನಿಸ್ಬೋದು. ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗನ್ನಡಿ. ವಂದನೆಗಳು.